ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. SSLC ಫಲಿತಾಂಶದಲ್ಲಿ ಈ ಬಾರಿ ರಾಜ್ಯಕ್ಕೆ Best ಬರ್ತೀವಿ ಅಂದ್ರು ಬೆಳಗಾವಿ ಡಿ.ಡಿ.ಪಿ.ಐ, ಜಿಲ್ಲೆಗೆ First ಬರ್ತೀವಿ ಅಂದ್ರು ಕಿತ್ತೂರು ಬಿ.ಇ.ಓ. ಹೌದು, SSLC ಪರೀಕ್ಷೆ ಹತ್ತಿರವಿರುವಾಗಲೇ ಫಲಿತಾಂಶದ ವೃದ್ಧಿಗಾಗಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶಿಕ್ಷಕರು ವಿವಿಧ ರೀತಿಯಲ್ಲಿ ವಿಭಿನ್ನವಾಗಿ ಪ್ರಯತ್ನ ಮಾಡುತ್ತಿದ್ದಾರೆ. ಇಂತಹ ಬೆಳಗಾವಿ ಶೈಕ್ಷಣಿಕ ಜಿಲ್ಲೆ ಡಿ.ಡಿ.ಪಿ.ಐ ಲೀಲಾವತಿ ಹಿರೇಮಠ ಹಾಗೂ ಕಿತ್ತೂರು ಬಿ.ಇ.ಓ ಚನ್ನಬಸಪ್ಪ ತುಂಬಾಕಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಸಂದರ್ಶನ ನಡೆಸಿ SSLC ಮಕ್ಕಳ ಫಲಿತಾಂಶದ ವೃದ್ಧಿ ಹಾಗೂ ಹಾಕಿಕೊಂಡ ಯೋಜನೆಗಳು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಪ್ರಶ್ನೆಗಳಿಗೆ ಉತ್ತರ ಪಡೆದಿದ್ದಾರೆ.
ಎಲ್ಲ ರಾಜ್ಯಾದ್ಯಂತ SLC ಮಕ್ಕಳ ಫಲಿತಾಂಶ ಸ್ವಲ್ಪ ಲೋ ಆಗಿತ್ತು ಸರ್. ವಿಶೇಷವಾಗಿ ಜಿಲ್ಲೆನೂ ಅಷ್ಟು ಸಹ ಸಾಕಷ್ಟು ಹಿಂದಕ್ಕೆ ಹೋಗಿತ್ತು. ಏನಾದ್ರು ಹೊಸ ಹೊಸ ನಿಮ್ಮದೇ ಆದ ಏನೇನು ಪ್ಲ್ಯಾನ್ಗಳು ಹಾಕೊಂಡಿದ್ರಿ, ಏನು ಇಂಪ್ಲಿಮೆಂಟೇಷನ್ ಮಾಡಿದ್ರಿ?
ಈಗಾಗಲೇ ಪ್ರಥಮ ಹಂತದಲ್ಲಿ ಎಲ್ಲ ನನ್ನ ಶಿಕ್ಷಕ ಸಹೋದರ ಸಹೋದರಿಯರು, ಎಲ್ಲ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರನ್ನು ಸಾಕಷ್ಟು ಸಾರಿ ಅವ್ರ ಜೊತೆಗೆ ಚರ್ಚೆ ಮಾಡಿಕೊಂಡು ಒಂದು ನಮ್ಮ ತಾಲೂಕಿನ ನಮ್ಮದೇ ಆದಂಥ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿಕೊಂಡಿದ್ದೀವಿ. ಒಂದನೇದು ಫಸ್ಟು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರ ಸಭೆ ಮಾಡಿದ್ವಿ. ಅದರ ಪ್ರೊಸೀಡಿಂಗ್ಸನ್ನು ಅಥವಾ ಸಭೆ ನಡವಳಿಯನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಎರಡನೇ ಸಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರ ಸಭೆ, ಅದರಲ್ಲೇ ಚರ್ಚಿಸಿದಂಥ ವಿಷಯಗಳನ್ನು ಹಂತ ಹಂತವಾಗಿ ಎಲ್ಲವನ್ನೂ ಕೂಡ ಇಂಪ್ಲಿಮೆಂಟ್ ಮಾಡಿದ್ವಿ. ಆನಂತರ ನಮಗೆ ಬೇಕಾದದ್ದು ಮಕ್ಕಳಿಗೆ ಏನು ಬೇಕಾಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಫೋನಿನ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು 540 ಮಕ್ಕಳು ಪ್ರಶ್ನೆಗಳನ್ನು ಕೇಳಿದರು. ಸುಮಾರು 24 ಜನ ಸಂಪನ್ಮೂಲ ವ್ಯಕ್ತಿಗಳು 6 ಕೊಠಡಿಗಳಲ್ಲಿ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ರೀತಿಯಾದಂಥ ಒಂದು ನಮಗೆ ಮಕ್ಕಳಿಗೆ ಏನು ಕೊಡಬೇಕಾಗಿದೆ ಅನ್ನೋದು ನಮಗೆ ಮಾಹಿತಿ ಸಿಕ್ತು. ಫಲಿತಾಂಶಗಳ ಸಮಸ್ಯೆ ಅರ್ಥ ಮಾಡ್ಕೊಂಡ್ವಿ. ಆ ಆಧಾರದ ಮೇಲೆ ಅಭಿಪ್ರೇರಣಾ ಕಾರ್ಯಾಗಾರಗಳನ್ನ ಪ್ರತಿ ಕ್ಲಸ್ಟರ್ನಲ್ಲಿ ಸುಮಾರು 8 ಅಭಿಪ್ರೇರಣಾ ಕಾರ್ಯಾಗಾರಗಳನ್ನ ನಾವು ಮಾಡಿದ್ವಿ. ಅಲ್ಲಿ ಆಯ್ದ ಅತ್ಯಂತ ಉತ್ತಮ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಪಾಠ ಮಾಡಿಸಿದ್ವಿ. ಮಕ್ಕಳಿಗೆ ಅಲ್ಲಿಗೆ SLC ಬಗ್ಗೆ ಯಾವ ರೀತಿಯಾಗಿ ನಾವು ಅಭ್ಯಾಸ ಮಾಡಬೇಕು ಅನ್ನುವಂಥ ವಿಧಾನಗಳನ್ನು ಹೇಳಿಕೊಟ್ಟಿವಿ. ಒಟ್ಟಾರೆಯಾಗಿ ಸುಮಾರು ಒಂದು 8ರಿಂದ 10 ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡಿದ್ವಿ. ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪಾಲಕರ ಜೊತೆಗೆ ಕೂಡ ಅದರ ಜವಾಬ್ದಾರಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ತಾಯಂದಿರು ತಾವೆಲ್ಲರೂ ನೋಡಿದಿರಿ, ತಾಯಂದಿರು ಪಾಲಕರು ಎಲ್ಲರೂ ಕೂಡ ಇವತ್ತು ಸಭೆಗೆ ಹಾಜರಾಗಿದ್ದರು. ಜೊತೆಗೆ ಪಾಸಿಂಗ್ ಪ್ಯಾಕೇಜ್ ಅನ್ನುವಂಥ ಒಂದು ಪ್ಯಾಕೇಜನ್ನು ನಮ್ಮ ವಲಯದ ಆಯ್ದ ಸಂಪನ್ಮೂಲ ವ್ಯಕ್ತಿಗಳು, ಒಳ್ಳೆಯ ಶಿಕ್ಷಕರು ಎಲ್ಲ ಸೇರಿಕೊಂಡು ನಮ್ಮ ಚಿತ್ತ ಉತ್ತೀರ್ಣತತ್ತ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಮ್ಮ ತಾಲೂಕಿನಲ್ಲಿ ಯಾವ ಮಗುವೂ ಅನುತ್ತೀರ್ಣ ಆಗಬಾರದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಸುಮಾರು 40 ಅಂಕಗಳಿಗೆ ಆ ಮಗು 40 ಅಂಕಗಳನ್ನು ಓದಿದರೆ ಸಾಕು, 100% ನಮಗೆ ರಿಸಲ್ಟ್ ಸಿಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಅದನ್ನು ಪ್ರಕಟ ಮಾಡಿಕೊಟ್ಟಿದ್ದಾರೆ. ಅದಾಯಿತು. ಆನಂತರ ಇನ್ನು ಮುಂದೆ ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದವಲ್ಲ, ಸುಮಾರು 250 ಮಕ್ಕಳು ಕಲಿಕೆಯಲ್ಲಿ ಈಗ ಒಂದನೇ ಸರಣಿ ಪರೀಕ್ಷೆ ನಾವು ವಿಶ್ಲೇಷಣೆ ಮಾಡಿದಾಗ 250 ಮಕ್ಕಳು NC ಅಂದರೆ not completed, ಕೆಲವೊಂದು ವಿಷಯಗಳಲ್ಲಿ ಅನುತ್ತೀರ್ಣರಾಗಿದ್ದಾರೆ. ಅಂಥ ಮಕ್ಕಳನ್ನ ಏನು ಮಾಡಿದ್ದೀವಿ, ಸುಮಾರು 5 ಹಾಸ್ಟೆಲ್ಗಳಿವೆ ನಮ್ಮ ತಾಲೂಕಿನಲ್ಲಿ, ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳು. ಆ ಹಾಸ್ಟೆಲ್ಗಳಲ್ಲಿ ಸುಮಾರು 10 ದಿನಗಳವರೆಗೆ ವಸತಿ ಸಹಿತ ಮಕ್ಕಳನ್ನ ಇಟ್ಟುಕೊಂಡು ಆ ಮಕ್ಕಳಿಗೆ ನಮ್ಮ ಶಿಕ್ಷಕರು, ಆನಂತರ ಪದವೀಧರ ಶಿಕ್ಷಕರನ್ನ ಬಳಕೆ ಮಾಡಿಕೊಂಡು ಒಟ್ಟಾರೆಯಾಗಿ ಯಾವುದೇ ರೀತಿಯಾಗಿ ಪ್ರಾಮಾಣಿಕವಾಗಿ ನಮ್ಮ ತಾಲೂಕಿನ ಫಲಿತಾಂಶವನ್ನು ಹೆಚ್ಚಿಸಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆ ಇದೆ. ಎಲ್ಲ ಶಿಕ್ಷಕರು ಕೂಡ ಭಾಳ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ.
ಈಗ ನಿಮ್ಮ ಕಾರ್ಯವೈಖರಿನ ಸಾಕಷ್ಟು ಬೇರೆ ಜಿಲ್ಲೆಗಳ ಪ್ರತಿ BOಗಳು ಕಾಪಿ ಮಾಡ್ತಾವ್ರಿ ಸರ್. ವಿಶೇಷವಾಗಿ ಏನ್ ನಿಮ್ಮ ಮನ್ಸಾಗೆ ಬಂದಿದ್ದು ಅಥವಾ ಯಾರಾದ್ರೂ ಇಂಪ್ಲಿಮೆಂಟ್ ಮಾಡಿದ್ದು ಅಥವಾ ಯಾರಾದ್ರು ಸಲಹೆ ಕೊಟ್ಟಿದ್ದು, ಯಾವ ರೀತಿ ಸ್ಟೈಲ್ ನಿಮ್ಮ ವರ್ಕ್ ಸ್ಟೈಲು?
ಕೆಲವು ಸ್ವಂತ ನನ್ನ ವಿಚಾರಗಳನ್ನು ಆನಂತರ ಸಾಮೂಹಿಕವಾಗಿ ನನ್ನ ತಾಲೂಕಿನ ಎಲ್ಲ ಶಿಕ್ಷಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಯಾವ್ದು ಒಳ್ಳೆಯದು ಅನ್ನೋದನ್ನು ಅದನ್ನು ಆಯ್ಕೆ ಮಾಡ್ಕೋತೀವಿ. ಈಗ ಸಾಮಾನ್ಯವಾಗಿ ಒಬ್ಬರು ಒಳ್ಳೆಯ ಐಡಿಯಾ ಇರ್ತದೆ. ಈಗ ಒಂದು ಉದಾಹರಣೆ ಕೊಡಬೇಕು ಅಂದರೆ, ಸರ್ಕಾರಿ ಪ್ರೌಢಶಾಲೆ ಹಿರೇನಂದಿಯೊಳಗೆ ನಿನ್ನೆ ಭುವನೇಶ್ವರಿ ಹಿರೇಮಠ ಅಂತೇಳಿ ಒಬ್ಬರು ಟೀಚರ್ ಸರಣಿ ಪರೀಕ್ಷೆ ಆದಮೇಲೆ ಉತ್ತರ ಪತ್ರಿಕೆ ಅನಾಲಿಸಿಸ್ ಮಾಡೋಕ್ಕಿಂತ ಪೂರ್ವದಾಗ ಯಾವ ರೀತಿಯಾಗಿ SLC ರಿಸಲ್ಟನ್ನು ಹಚ್ತಾವಲ್ಲ ಹಂಗೆ ಕೀ ಆನ್ಸರನ್ನು ಶಾಲೆ ಬೋರ್ಡ್ಗಳಿಗೆ ಹಚ್ತಾರೆ. It is a very innovative ideas. ಹಿಂಗೆ ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ಇನೋವೇಟಿವ್ ಟೀಚರ್ಸ್ ಇದ್ದಾರೆ. ಅವ್ರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಅದಕ್ಕೊಂದು ಥೀಮನ್ನು ರೆಡಿ ಮಾಡ್ಕೊಂಡು ಕೆಲಸ ಮಾಡ್ತಾರೆ.
ಈಗ ಇನ್ನೊಂದು, ಈಗ ಇವತ್ತಾನೆ ಕೇಂದ್ರ ಸರ್ಕಾರ ಒಂದು ರೀತಿ ಪ್ರತಿ ಸರ್ಕಾರಿ ಶಾಲೆಗೂ ಸಹ ಉಚಿತ ಮೊಬೈಲ್ ಒಂದು ರೀತಿ ಉಚಿತ ಒಂದು ರೀತಿ ನೆಟ್ವರ್ಕ್ ಇದು ಮಾಡಿದೆ, ಇಂಟರ್ನೆಟ್ ಸೌಲಭ್ಯ. ಇದಕ್ಕೆ ಎಲ್ಲೋ.